ಹಾ
ನುಡಿಜೇನು ಡಿಜಿಟಲ್ಗೆ ಸ್ವಾಗತ. ಶಿರಸಿ ತಾಲೂಕಿನ ದೊಡ್ನಳ್ಳಿ ರಸ್ತೆಯಲ್ಲಿರುವ ಎಸಳೆ ಸಮೀಪದ ಅಂಕುಶ ಲೇಔಟ್ ಬಳಿ ಬಂದಿದ್ದ ಬೃಹತ್ ಗಾತ್ರದ ಹೆಬ್ಬಾವನ್ನು ಜೀವಜಲ ಕಾರ್ಯಪಡೆಯ ಉರಗ ಪ್ರಿಯರಾದ ಕೇಶವ ಪಾವಸ್ಕರ್ ಮತ್ತು ವಿನಯ ನಾಯ್ಕ ಇವರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಎಷ್ಟು ಬಂದ ಎಷ್ಟು ಫೂಟ್ ಇದೆ ಇದು? ಅಲ್ಲ ಅಲ್ಲ ಅಲ್ಲ
ರಾತ್ರಿ ಎಂಟು ಪಾಯಿಂಟ್ ಹದಿನೈದು ಗಂಟೆಗೆ ಹೆಬ್ಬಾವು ಲೇಔಟ್ನಿಂದ ಹರಿದು ಹೋಗುತ್ತಿರುವುದು ವಾಯುವಿಹಾರ ಮಾಡುತ್ತಿದ್ದ ಪ್ರಾಂಶುಪಾಲರೊಬ್ಬರ ಕಣ್ಣಿಗೆ ಬಿದ್ದಿದ್ದರಿಂದ ಹಾವಿನಿಂದ ಸಂಭವಿಸಬಹುದಾಗಿದ್ದ ಅಪಾಯವು ತಪ್ಪಿದಂತಾಗಿದೆ.
ಬೇಡ ಬೇಡ.
ಬೃಹತ್ ಗಾತ್ರದ ಹೆಬ್ಬಾವು ಸುಮಾರು ಹನ್ನೆರಡು ಅಡಿ ಉದ್ದವಿದ್ದು ಬರೋಬ್ಬರಿ ಅರ್ಧ ಕ್ವಿಂಟಲ್ ಇದೆ ಎನ್ನಲಾಗಿದೆ. ಹೆಬ್ಬಾವಿನ ರಕ್ಷಣೆ ಬಳಿಕ ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಕರೆಕ್ಟ್. ಅರಣ್ಯ ಇಲಾಖೆ ವತಿಯಿಂದ ಮಂಜುನಾಥ್ ಮತ್ತೆ ಸರ್ ಕೇಶವ್ ಪವಸ್ಕರ್ ಅವರು ಈ ಹೆಬ್ಬಾವು ಹಿಡಿಯುವಲ್ಲಿ ಮತ್ತು ವಿನಯ್ ಅವರು ಅರಣ್ಯ ಇಲಾಖೆಯಿಂದ ಈ ಒಂದು ಕಾರ್ಯವನ್ನ ಈ ಲೇಔಟ್ನ ಜನರ ರಕ್ಷಣೆಗಾಗಿ ಅವರ ಈ ಶ್ಲಾಘನೀಯ ಕಾರ್ಯಕ್ಕೆ ಇಡೀ ಲೇಔಟ್ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಹೇಳ್ತೇವೆ. ಧನ್ಯವಾದಗಳು ಸರ್. ಇದನ್ನು ಪ್ರೀತಿಯಿಂದ ಅವರು ಕಾಡಿಗೆ ಬಿಡ್ತೇನೆ ಅಂತ ಹೇಳಿದ್ದಾರೆ. ಆ ಇಡೀ ಟೀಮಿಗೆ ನಮ್ಮ ಲೇಔಟ್ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ. Thank you sir. ತಂಗಿ ಪಾಸ್ ಮಾಡಲ ಈಗ? ಮಾಡಿ. ಎಂಥದ್ದು ನುಂಗದಂಗೆ ಕಾಣ್ತದೆ ನೋಡಿದ್ರೆ. ಅಯ್ಯೋ ವಾ, ಕುತ್ತಿಗೆ ಹಿಡಿದ್ರೆ ಅವರು.
ಹಾವು ವಾಸನೆ, ಹಾವು ಕೆಟ್ಟ ವಾಸನೆ.
ಹಾ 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 ಎಷ್ಟು ಬಂದ ಎಷ್ಟು ಫೂಟ್ ಇದೆ ಇದು?
ಸರಿ ಮಾಡ್ತಾ ಇದ್ಯಾ?
ಹ್ಮ್ ಹ್ಮ್.
ಬ್ರೈಟ್ ಇದಿಲ್ಲಲೇ?
ಅಲ್ಲ.
ಕಟ್ ಮಾಡ ವಿಡಿಯೋನ.